ಹಲೋ ಮಕ್ಕಳೇ, ನಮಸ್ತೆ ಮಕ್ಕಳೇ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Very good. Kannada ಕಲಿಯೋಣವಾ? ಬನ್ನಿ ಹಾಗಾದರೆ ನೋಡಿ, ಪಾಠದ ಹೆಸರು ಅಕ್ಷರಾಭ್ಯಾಸ. ತರಗತಿ ಯು ಕೆ ಜಿ, ವಿಷಯ ಕನ್ನಡ, ಪಾಠ ಮೂರು, ಭಾಗ ಎರಡು. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ಏನು ಕಲಿತಾ ಇದ್ವಿ? ಹ್ಞೂ ಅಕ್ಷರಾಭ್ಯಾಸ ಅಲ್ವಾ? Very good. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ. ಇಷ್ಟು ಅಕ್ಷರಗಳನ್ನು ಬರೆಯೋದನ್ನು ಕಲ್ತಿದ್ದೀವಿ ಅಲ್ವಾ? ಬನ್ನಿ ಹಾಗಾದರೆ ಇವತ್ತಿನ ತರಗತಿಯಲ್ಲಿ ಕಲಿಯೋಣ ಕ, ಖ, ಗ, ಘ, ಇದು ಞ. ಸರಿ, ಹೇಗೆ ಬರೆಯೋದು ಅಂತ ಕಲಿಯೋಣವಾ? ಬನ್ನಿ ಹಾಗಾದರೆ ನೀವು ಸಹ ಬರೆಯೋದನ್ನು ಪ್ರಾಕ್ಟೀಸ್ ಮಾಡಬೇಕು, ಸರಿನಾ? ಮೊದಲನೇದಾಗಿ ಬರೆಯೋಣ ಕ. ಕ ಬರಿತೀನಿ ನೋಡಿ. ಕ ಯಾವ ಅಕ್ಷರ ಇದು? ಕ. ಇದೇ ಥರ ನೀವು ಕೂಡ ಬರಿಬೇಕು. ಕ ಕ ಕಮಲ ಅಲ್ವಾ? Very good. Next ಕ ಆದಮೇಲೆ ಖ. ಖ ಖ ಖಡ್ಗ ಅಲ್ವಾ? ಬರೆಯೋಣವಾ? ಹೀಗೆ ಖ ಖ ಖಡ್ಗ, ಖ ಖಡ್ಗ. ಸರಿ, ಇವಾಗ ಬರೆಯೋಣ ಗ. ಯಾವ ಅಕ್ಷರ ಇದು? ಗ. ಬರಿತೀನಿ ನೋಡಿ. ಗ, ಸರಿನಾ? ಗ ಗ ಗಣಪ ಅಲ್ವಾ? ಗ ಗಣಪ. ಇನ್ನೊಂದು ಸಲ ಬರೀಲಾ? ಬರಿತೀನಿ ರೀ. ಗ ಗಣಪ. ಸರಿನಾ ಮಕ್ಕಳೇ? Very good. ನೋಡಿ, ಇದು ಘ. ಘ ಘ ಘಂಟೆ ಅಲ್ವಾ? ಬರೀಲಾ? ನೋಡಿ ಹೀಗೆ.
ಘ ಘ ಘಂಟೆ, ಘ ಘಂಟೆ, ಘ ಘಂಟೆ. ಇದು ಞ. ಹೀಗೆ ಹೀಗೆ ನೀವು ಸಹ ಓದುತ್ತಾ ಬರೆಯಬೇಕು, ಸರಿನಾ? ಜ್ಞ ಞ ಏನಿದು? ಞ. ವೆರಿ ಗುಡ್ ಮಕ್ಕಳೇ, ನೆನ್ಪಿಟ್ಕೊಳ್ಬೇಕಿದೆಲ್ಲ. ಹಾಗಾದರೆ ನಾವಿವತ್ತು ಯಾವ ಅಕ್ಷರಗಳು ಕಲ್ತಿದ್ದೀವಿ ಬರೆಯೋದನ್ನು? ಕ, ಖ, ಗ, ಘ, ನ. ನೀವು ಸಹ ಓದುತ್ತಾ ಬರೆಯಬೇಕು, ಸರಿನಾ? ಕ, ಖ, ಗ, ಘ, ನ. ಕ, ಖ, ಗ, ಘ, ಞ. ಕ, ಖ, ಗ, ಘ, ಞ. ಕ, ಖ, ಗ, ಘ, ಞ. ವೆರಿ ಗುಡ್ ಮಕ್ಕಳೇ. ಹಾಗಾದರೆ ಕೆಲವು ಪ್ರಶ್ನೆಗಳಿವಾಗ, ಸರಿನಾ? ಕೆಳಗಿನ ಅಕ್ಷರಗಳನ್ನು ಗುರುತಿಸಿ ಓದಿ. ನೋಡಿ, ಇಲ್ಲಿ ಅಕ್ಷರಗಳು ಬರ್ತಿದ್ದಾವೆ ಅಲ್ವಾ? ಈ ಅಕ್ಷರಗಳನ್ನು ನೀವು ಗುರುತಿಸಿ ಓದಬೇಕು. ಹಾಗೆ ಮನೆಯಲ್ಲಿ ಬರೆಯೋದನ್ನು ರೂಢಿ ಮಾಡಿಕೊಳ್ಬೇಕು, ಸರಿನಾ ಮಕ್ಕಳೇ? ವೆರಿ ಗುಡ್ ಮಕ್ಕಳೇ, thank you, ಬಾಯ್, ಧನ್ಯವಾದಗಳು.